ಹಾಯ್ ಸ್ನೇಹಿತರೆ, Vibha World ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅಜಿತ್ ಮತ್ತು ಭೂಮಿ ಇಬ್ಬರು ಜಗಳ ಮಾಡ್ತಿರ್ತಾರೆ. ಅಪ್ಪ ದೇವರೇ, ಜಗಳ ನಿಲ್ಲಿಸ್ತೀರಾ ಅಂತ ಹೇಳಿದಾಗ, ಸುಮ್ಮನೆ ಯಾಕೆ ಅಳ್ತಿದ್ದಾಳೆ ಕೇಳಿ ಸತ್ಯಣ್ಣ, ಅವಳ ಕಣ್ಣಲ್ಲಿ ನೀರಿದೆ, ಏನೋ ಆಗಿದೆ, ಇರೋ ವಿಷಯ ಹೇಳೋದು ಬಿಟ್ಟು ಮನಸ್ಸಲ್ಲೇ ಇಟ್ಕೊಂಡು ಅಳ್ತಾಳೆ ಅಂತ ಅಜಿತ್ ಹೇಳಿದಾಗ, ಅಯ್ಯೋ ಸಾಹೇಬ್ರೇ, ಏನು ನೀವು ಕಳ್ಳನ ಇನ್ವೆಸ್ಟಿಗೇಷನ್ ಮಾಡೋ ಥರ ಮಾಡ್ತಿದ್ದೀರಲ್ಲ ಅಂತಾಳೆ. ಆ ಥರ ಏನೂ ಇಲ್ಲ, ಬನ್ನಿ ಹೋಗೋಣ, ಟೈಮ್ ಆಗ್ತಿದೆ ಅಂತ ಭೂಮಿ ಹೇಳಿದಾಗ, ಏನೋ ಟೈಮ್ ಆಗ್ತಿದೆಯಾ, ಮೊದಲು ಇರೋ ವಿಷಯ ಹೇಳು, ಯಾಕೆ ಅಳ್ತಿದ್ಯಾ ಅಂತ ಅಜಿತ್ ಕೇಳ್ತಾನೆ. ಈಗೇನು ಬರ್ತೀರಾ ಇಲ್ವಾ, ಹೇಳ್ತಾ ಇದ್ದೀನಲ್ವಾ ಏನೂ ಇಲ್ಲ ಅಂತ ಅಂತ ಭೂಮಿ ಹೇಳ್ತಾಳೆ. ಆಯಿತು ಸರಿ, ಹೇಳಲಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ. ಅಲ್ಲಿಂದ ಇಬ್ಬರು ಹೊರಗೆ ಬರ್ತಾರೆ. ಅಷ್ಟೊತ್ತಿಗಲ್ಲಿ ಸಂಗೀತ ಬರ್ತಾರೆ. ಸಂಗೀತ ಬಂದು, ಏನೋ ಒಬ್ಬನೇ ಬಂದಿದ್ಯಾ, ಭೂಮಿ ಅವಳು ಬೇಜಾರಾಗಿದ್ದಾಳೆ, ಇದ್ದು ಅವಳನ್ನ ಸಮಾಧಾನ ಮಾಡಬೇಕು ಅಂತ ನಿನ್ಗೆ ಗೊತ್ತಾಗಲ್ವಾ, ಸ್ವಲ್ಪನೂ ಬುದ್ಧಿನೇ ಇಲ್ಲ ನಿನಗೆ ಅಂತ ಸಂಗೀತ ಹೇಳಿದಾಗ, ಯಾಕಮ್ಮ ಏನಾಯಿತು, ಭೂಮಿ ಬೇಜಾರಲ್ಲಿದ್ದಾಳೆ ಅಂತ ಗೊತ್ತು, ಆದರೆ ಯಾಕೆ ಬೇಜಾರು ಮಾಡ್ಕೊಂಡಿದ್ದಾಳೆ ಅಂತ ಕಾರಣ ಗೊತ್ತಿಲ್ಲ ಅಂತ ಅಜಿತ್ ಹೇಳ್ತಾನೆ. ಏನು ಅಜಿತ್ ಈ ಥರ ಮಾತಾಡ್ತಿದ್ಯಾ, ಕೆಲವೊಬ್ಬರು ಚುಚ್ಚಿ ಚುಚ್ಚಿ ಮಾತಾಡಿ ಅವಳಿಗೆ ನೋವು ಕೊಡ್ತಿದ್ದಾರೆ ಅಂತ ಸಂಗೀತ ಹೇಳ್ತಿರ್ತಾರೆ. ಅಲ್ಲಿಗೆ ರಮಣ್ ಬಂದು, ನಾನು ಆಫೀಸಿಗೆ ಹೋಗ್ತೀನಿ ಅಂದಾಗ ಭೂಮಿಗೆ ಯಾರೋ ಏನೋ ಹೇಳಿದ್ರು, ಯಾರು ಏನು ಹೇಳಿದ್ರು ಹೇಳಿ ಅಮ್ಮ ಅಂದಾಗ, ಸಂಗೀತ ಈ ಥರ ಚಾಡಿಯೆಲ್ಲ ಹೇಳ್ತಿದ್ಯಾ ನೀನು, ಯಾಕೆ ಈ ಥರ ಮಾಡ್ತಿದ್ಯಾ ಅಂತ ರಮಣ್ ಹೇಳ್ತಾರೆ. ಇರೋ ವಿಷಯನೇ ತಾನೇ ಹೇಳ್ತಾ ಇದ್ದೀನಿ, ಅವಳ ತಾಯಿ ತಂದೆನೇ ಸಾಯಿಸಿ ಜೈಲಿಗೆ ಹೋಗಿದ್ದಾರೆ ಅಂತ ಚುಚ್ಚಿ ಚುಚ್ಚಿ ಮಾತಾಡಿ ಎಲ್ಲರ ಮುಂದೆ ಅವಮಾನ ಮಾಡಿದರು, ಅದಕ್ಕೆ ಭೂಮಿ ಬೇಜಾರು ಮಾಡ್ಕೊಂಡಿದ್ದಾಳೆ ಅಂತ ಸಂಗೀತ ಹೇಳ್ತಾಳೆ. ಅಜ್ಜಿನೇ ಮಾತಾಡಿರೋದು ಅಂದ್ಕೊಂಡು ಗೊತ್ತಾದ ತಕ್ಷಣ ಇತ್ತು ತುಂಬಾ ಕೋಪ ಮಾಡಿಕೊಂಡು ಅಜ್ಜಿಗೆ ಬೈಯೋಕೆ ಅಂತ ರೂಮಿಗೆ ಬರ್ತಾನೆ. ಆಗ ಅಜ್ಜಿ ಕಾಲು ನೋವು ಅಂತ ಅಳ್ತಿರೋದು ನೋಡಿ ಬೇಜಾರಾಗುತ್ತೆ. ಅಜಿತ್ ರೆಡಿಯಾಗಿದೆಯಾ, ಎಲ್ಲಾದರೂ ಹೋಗ್ತಾ ಇದೆಯಾ ಅಂತ ಕೇಳಿದಾಗ, ಹೌದು ಅಜ್ಜಿ, ನಾನು ಭೂಮಿ ಜೊತೆ ಹೋಗ್ತಾ ಇದ್ದೀನಿ ಅಂದಿದ ತಕ್ಷಣ ಅಜ್ಜಿಗೆ ಶಾಕ್ ಆಗುತ್ತೆ. ಭೂಮಿ ಜೊತೆ ಹೋಗ್ತಿದೀಯಾ, ಮನೆ ಬಿಟ್ಟು ಹೋಗ್ತಿದ್ಯಾ, ಹಾಗಾದರೆ ಎಲ್ಲಿಗೆ ಹೋಗ್ತೀಯಾ ಅಂತ ಅಜ್ಜಿ ಕೇಳ್ತಾರೆ. ಹೌದು ಅಜ್ಜಿ, ಮನೆ ಬಿಟ್ಟೇ ಹೋಗ್ತಾ ಇದ್ದೀನಿ ಅಂತ ಹೇಳಿದ ತಕ್ಷಣ, ಯಾಕೋ ಹೀಗೆ ಮಾಡ್ತಿದ್ಯಾ ಅಂತ ಅಜ್ಜಿ ಹೇಳ್ತಾ, ನನಗೆ ನೋವು ಕೊಡೋದಂದರೆ ನಿನಗೆ ತುಂಬ ಇಷ್ಟನಾ ಅಂತ ಅಜ್ಜಿ ಕೇಳ್ತಾರೆ. ಹಾಗಾದರೆ ಭೂಮಿಗೆ ನೋವು ಕೊಡೋದು ಅಂದರೆ ನಿಮಗೆ ಇಷ್ಟನಾ? ಮೊಮ್ಮಗ ಬೇಕು, ಆದರೆ ಮೊಮ್ಮಗ ಪ್ರೀತಿಸಿದ ಹುಡುಗಿ ಬೇಡ ಅಂದರೆ ಏನು ಅರ್ಥ ಅಜ್ಜಿ? ಅಷ್ಟಕ್ಕೂ ಭೂಮಿ ಅಂಥದ್ದೇನು ತಪ್ಪು ಮಾಡಿದಾಳೆ, ಯಾಕೆ ಅವಳಿಗೆ ಪದೇ ಪದೇ ಚುಚ್ಚಿ ಚುಚ್ಚಿ ಅವಳಿಗೆ ಯಾಕೆ ಮಾತಾಡ್ತೀರಾ? ಪ್ರತಿ ಸಲಿನೂ ಹೇಳ್ಕೊಂಡು ಬರ್ತಾನೆ ಇದ್ದೀನಿ, ನಿಮಗೆ ಅವಳು ಬೇಜಾರಾದರೆ ಅವಳು ಕಣ್ಣೀರು ಹಾಕಿದರೆ ನಾನಂತೂ ಈ ಮನೇಲಿರಲ್ಲ, ಆದರೆ ಇವತ್ತು ಕೂಡ ಅದೇ ರೀತಿ ಮಾಡಿದ್ದೀರಾ, ಅವಳ ಕಣ್ಣಲ್ಲಿ ನೀರು ಹಾಕ್ಸಿದ್ದೀರಾ, ಇದನ್ನೆಲ್ಲ ನೋಡಿಕೊಂಡು ಒಬ್ಬ ಗಂಡನಾಗಿ ನಾನು ಮಾತ್ರ ಸುಮ್ಮನೆ ಇರಲ್ಲ, ಭೂಮಿ ಜೊತೆ ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಅಜಿತ್ ಹೇಳಿದ ತಕ್ಷಣ ಆಗ ಅಜ್ಜಿ ಅಳ್ತಿರ್ತಾರೆ. ಸಮಾಧಾನ ಆಯ್ತಾ ಮಹಾತಾಯಿ, ಇದಕ್ಕೆ ಕಾಯ್ತಿದ್ದೆ ಅನ್ಸುತ್ತೆ ಅಲ್ಲ, ನನ್ನ ಮೊಮ್ಮಗನಿಗೂ ಇಲ್ ಇಲ್ಲದೆ ಇರೋದನ್ನೆಲ್ಲ ಹೇಳ್ಕೊಟ್ಟು ಈಗ ಮನೆಯಿಂದ ಹೊರಗಡೆ ಹೋಗೋ ಥರ ಮಾಡಿದ್ಯಾ ಕೋಪ ಮಾಡಿಕೊಂಡು ಅಂತ ಅಜ್ಜಿ ಬೈತಾ ಇರ್ತಾರೆ. ಅಯ್ಯೋ ಅಜ್ಜಿ, ಅವರು ತಮಾಷೆ ಮಾಡ್ತಿದ್ದಾರೆ, ಸಮಾಧಾನ ಮಾಡ್ಕೊಳ್ಳಿ, ನಾನು ಅವ್ರ ಹತ್ರ ಮ ಏನೂ ಮಾತಾಡಿಲ್ಲ ಅಂತ ಭೂಮಿ ಹೇಳ್ದಾಗ, ಹೇಳಿದ್ನೆಲ್ಲ ಹೇಳ್ಬಿಟ್ಟು ಕರ್ಕೊಂಡು ಬಂದು ಈಗ ಏನು ಗೊತ್ತಿಲ್ಲದೆ ಇರೋ ಥರ ನಾಟಕ ಮಾಡ್ತಿದ್ಯಾ ಅಂತ ಅಜ್ಜಿ ಬೈತಾ ಇರ್ತಾರೆ. ಅಯ್ಯೋ ಸಾಹೇಬ್ರೆ, ಅಜ್ಜಿಗೆ ಹುಷಾರಿಲ್ಲ, ಹೋಗಿ ನೀವು, ನಾನು ಬರ್ತೀನಿ ಅಂತ ಹೇಳಿ ಭೂಮಿ ಕಳಿಸ್ತಾಳೆ. ಅಜ್ಜಿ ತುಂಬಾ ಬೇಜಾರು ಮಾಡಿಕೊಂಡು, ಅಜಿತ ಹೋಗ್ಬೇಡ ಕಣೋ, ಎಲ್ಲ ನನ್ನಿಂದನೇ ಆಗಿದ್ದು, ಅಜಿತು ಬೇಜಾರು ಮಾಡ್ಕೊಂಡು ಹೋದ ಅಂತ ಅಜ್ಜಿ ಅಳ್ತಾ ಇರ್ತಾರೆ. ಈ ಕಡೆ ಭೂಮಿ ದೇವ್ರ ಹತ್ರ ಬಂದು ನಿಂತ್ಕೊಂಡು ದೇವ್ರಿಗೆ ಕೈ ಮುಗಿದು ಅಪರಾಧಿ ಯಾರು ಅಂತ ಗೊತ್ತಾಗಿ ಅವ್ರಿಗೆ ಶಿಕ್ಷೆ ಆಗಬೇಕು, ನನ್ನಮ್ಮ ಬಿಡುಗಡೆ ಆಗಬೇಕು ಅಂತ ದೇವ್ರ ಹತ್ರ ಕೇಳ್ಕೊಳ್ತಾ ಇರ್ತಾಳೆ. ಅದನ್ನು ದೇವಯಾನಿ ಕೇಳಿಸ್ಕೊಂಡು ಟೆನ್ಷನ್ ಆಗುತ್ತೆ. ಸರಿ, ನಾನು ಹೊರಗಡೆ ಹೋಗ್ಬರ್ತಿ ಹೋಗ್ತಾ ಇದ್ದೀನಿ, ಊಟಕ್ಕೆ ಬರೋದಿಲ್ಲ, ಯಾರೋ ನನ್ನ ಸ್ನೇಹಿತರಿಗೆ ಹುಷಾರಿಲ್ಲ, ಅವ್ರು ನೋಡ್ಕೊಂಡು ಹೋಗೋಕೆ ನೋಡ್ಕೊಂಬರೋಕ್ಕೆ ಹೋಗ್ತಾ ಇದ್ದೀನಿ ಅಂತ ದೇವಯಾನಿ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಸಂಗೀತ ಬಂದು ನಿನ್ನ ತಾಯಿ ಮುಂದೆ ಈಗ ಹೋಗಿ ಹೇಳೋದು ಎಲ್ಲ ಮಾಡಬೇಡ, ಅವರು ಬೇಜಾರಾಗ್ತಾರೆ, ತುಂಬಾ ಖುಷಿ ಖುಷಿಯಿಂದ ನೋಡ್ಕೊಂಡು ಬಾ ಅಂತ ಸಂಗೀತ ಹೇಳಿದಾಗ ಭೂಮಿನ ಹೇಳಿ ಭೂಮಿನ ಅಲ್ಲಿಂದ ಕಳಿಸ್ತಾರೆ. ಭೂಮಿ ಆಚೆ ಬಂದು ಸೈಕಲ್ನ ಎತ್ಕೊಳ್ತಾ ಇರಬೇಕಾದ್ರೆ ಆಗ ಸತ್ಯಣ್ಣ ನೋಡಿ, ಅಮ್ಮ ಭೂಮಿ ಮಹಾತಾಯಿ ಅಲ್ಲ, ನೀನೇನು ಸ್ಟೇಷನ್ಗೂ ಸೈಕಲ್ ತೊಗೊಂಡು ಹೋಗ್ತೀಯಾ ಅಂದ ಅಂತ ಅಂದ್ಕೊಂಡ್ರೆ ಈಗ ಕೋರ್ಟ್ಗೂ ಕೂಡ ಸೈಕಲ್ ತೊಗೊಂಡು ಹೋಗ್ತಿದ್ಯಲ್ಲಮ್ಮ ತಾಯಿ ಅಂತ ಸತ್ಯ ಹೇಳಿದಾಗ, ಅದರಲ್ಲಿ ಇನ್ನೇ ಅದರಲ್ಲೇನಿದೆ ಸತ್ಯಣ್ಣ, ಕೋರ್ಟ್ಗೂ ಕೂಡ ತಗೊಂಡೋಗ್ತೀನಿ ಅಂತ ಭೂಮಿ ಹೇಳ್ತಾಳೆ. ಹೌದೌದು, ಅದು ಅವರ ಅಪ್ಪ ಅಲ್ವಾ, ಅಪ್ಪನ ಮೇಲಿಂದ ಕೆಳಗಡೆ ಇಳಿಯೋದೇ ಇಲ್ಲ ಅನ್ಸುತ್ತೆ, ಅಪ್ಪನ ಹೆಗಲ ಮೇಲೆ ಕೂತ್ಕೋಬೇಕು, ಇಲ್ಲ ಅಂದರೆ ಆಗೋದೇ ಇಲ್ಲ ಅಂತ ಅಜಿತ್ ಹೇಳ್ದಾಗ, ಸಾಹೇಬ್ರೆ ನಮ್ಮ ಅಪ್ಪನ ಬಗ್ಗೆ ಮಾತಾಡಬೇಡ ಅಂತ ಭೂಮಿ ಹೇಳ್ತಾಳೆ. ಅಮ್ಮ ತಾಯಿ, ನಾನೆಲ್ಲಿ ನಿಮ್ಮ ಅಪ್ಪನ ಬಗ್ಗೆ ಮಾತಾಡಿದೆ ಅಂತೇಳಿ ಅಜಿತ್ ಮತ್ತು ಭೂಮಿ ಇಬ್ಬರು ಜಗಳ ಮಾಡೋಕೆ ಶುರು ಮಾಡ್ತಾರೆ. ಅಪ್ಪ ದೇವರೇ ಜಗಳ ನಿಲ್ಲಿಸ್ತೀರಾ ಅಂತ ಹೇಳ್ದಾಗ, ಸುಮ್ಮನೆ ಯಾಕೆ ಎಲ್ಲದಕ್ಕೂ ಜಗಳ ಮಾಡ್ತೀರಾ, ಸುಮ್ಮನೆ ಇರಿ ಅಂತ ಸತ್ಯಣ್ಣ ಹೇಳ್ತಾರೆ. ಅಷ್ಟರಲ್ಲಿ ಅಂಜನಾ ಬಂದಿದ್ದ ತಕ್ಷಣವೇ, ಚಿನ್ನ ನೀನು ಒಬ್ಬಳೇ ಸೈಕಲ್ ಅಲ್ಲಿ ಹೋದರೆ ಹೇಗೆ, ನಾನು ಕರೀಲಿ ಅಂತಲೇ ಕಾಯ್ತಿದ್ದೆ, ಬಾ ಚಿನ್ನ, ನಿನ್ನ ಹೊತ್ಕೊಂಡು ಊರು ತುಂಬ ದೇವಿ ಮೆರವಣಿಗೆ ಮಾಡಿದಾಗೆ ಮೆರವಣಿಗೆ ಮಾಡ್ತೀನಿ, ಆ ಬ ಬೈಕು ನಿನಗೋಸ್ಕರ ಅಂತ ಕಾಯ್ತಾ ಇದೆ, ನೀನು ಅಲ್ಲಿ ಕೂತ್ಕೊಂಡ್ರೆ ಆ ಬೈಕ್ಗೆ ಒಂದು ಕಳೆ ಬರುತ್ತೆ ಚಿನ್ನ ಅಂತ ಅಜಿತ್ ಹೇಳಿದಾಗ, ಹೌದಲ್ವಾ, ನಾನು ಹಾಗೆ ಅನ್ಕೊತಾ ಇದ್ದೆ, ಆದರೆ ಏನು ಮಾಡೋದು, ನನಗೆ ಒಂದು ಸ್ವಲ್ಪ ಸ್ವಾಭಿಮಾನ ಅಲ್ವಾ, ನೀವೇ ಕರೀಲಿ ಅಂತ ಕಾಯ್ತಾ ಇದ್ದೆ ಅಂತ ಭೂಮಿ ಹೇಳ್ತಾಳೆ. ಮತ್ತು ನಾನು ನನ್ನ ಚಿನ್ನನ ಕರ್ಕೊಂಡು ಹೋಗದೆ ಇನ್ಯಾರನ್ನ ತಾನೇ ಕರ್ಕೊಂಡು ಹೋಗ್ತೀನಿ, ಬಾ ಚಿನ್ನ ಹೋಗೋಣ ಅಂತ ಅಜಿತ್ ಹೇಳಿ ಇಲ್ಲಿ ಭೂಮಿನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಗಟ್ಟಿಯಾಗಿ ಹಿಡ್ಕೊಂಡು ಕೂತ್ಕೋ ಚಿನ್ನ, ನೀನೇನಾದರೂ ಬಿದ್ದೋದ್ರೆ ನನಗೂ ಕಷ್ಟ ಆಗುತ್ತೆ, ನನಗೂ ನೋವಾಗುತ್ತೆ ಅಂತ ಹೇಳಿ ಅಜಿತ್ನ ಅಜಿತ್ ಭೂಮಿನ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಇದನ್ನ ನೋಡಿ ಅಂಜನಿಗೆ ತುಂಬ ಕೋಪ ಬರುತ್ತೆ. ಅಜಿತ್ ಮತ್ತೆ ಭೂಮಿ ಇಬ್ರು ಖುಷಿಯಿಂದ ಮಳೇಲಿ ನೆನೀತಾ ಇರ್ತಾರೆ, ಹಾಗೆ ಡ್ಯಾನ್ಸ್ ಕೂಡ ಮಾಡ್ತಾ ಇರ್ತಾರೆ. ಇಬ್ರು ತಪ್ಕೊಂಡಿರ್ತಾರೆ. ಇದೇ ಥರ ಅಂಜನಾಗೆ ಕನಸು ಬೀಳುತ್ತೆ. ಇದನ್ನ ನೋ ಕನಸು ನೋ ನೆನೆಸ್ಕೊಂಡಿದ್ದ ತಕ್ಷಣ ಅಯ್ಯೋ ಗಾಬರಿ ಆಗ್ತಾ ಇದೆ ನನಗೆ, ಟೆನ್ಷನ್ ಆಗ್ತಿದೆ ಅಂತೇಳಿ ಅಂಜನಾ ಎದ್ದು ಕೂರ್ತಾಳೆ. ಯಾಕಮ್ಮ ಅಂಜು, ಯಾಕಂಗೆ ಮಾಡ್ತಾ ಇದೀಯಾ, ಏನಾದರೂ ಕನಸು ಬಿತ್ತಾ ಅಂತ ಅಜ್ಜಿ ಕೇಳಿದಾಗ, ಹೌದು ಅಜ್ಜಿ ಕನಸು ಬಿತ್ತು ಅಂದಾಗ, ಅದನ್ನು ಹೇಳ್ಕೊಬೇಕಮ್ಮ ಕನಸು ಬಿದ್ದರೆ ಅಂತ ಅಜ್ಜಿ ಹೇಳ್ತಾರೆ. ಅದು ಅಜ್ಜಿ ಆ ಅಜಿತ್ತು ಮತ್ತು ಭೂಮಿ ಹೊರಗಡೆ ಹೋಗಿದ್ದಾರೆ, ಡ್ಯಾ ಮಳೆ ಮಳೇಲಿ ಡ್ಯಾನ್ಸ್ ಮಾಡ್ತಾ ಇದ್ರು, ಇಬ್ರು ತಪ್ಕೊಂಡಿದ್ರು ಅಂತ ಅಂಜನಾ ಹೇಳ್ತಾರೆ. ಅದನ್ನ ನೋಡಿ ನಿನಗೆ ಸಹಿಸ್ಕೊಳಕ್ಕಾಗ್ಲಿಲ್ಲ ಅಲ್ವಾ, ಅವರಿಬ್ರು ಚೆನ್ನಾಗಿರೋದು ನೋಡಿದ್ರೆ ನಿನಗೆ ಸಹಿಸ್ಕೊಳಕ್ಕಾಗಲ್ಲ ಅಲ್ವಾ ಅಂತ ಸಂಗೀತ ಹೇಳ್ತಾರೆ. ಆ ಭೂಮಿನ ಮನೆ ಬಿಟ್ಟು ಓಡಿಸೇ ಓಡಿಸ್ತೀನಿ, ನೋಡ್ತಾ ಇರಿ, ಹೋಗಿ ಹೋಗ್ತಾಳೋಡು ಅಂತ ಅಂಜನಾ ಹೇಳಿದಾಗ, ಈ ಮಾತನ್ನ ಬೇರೆ ಯಾರಾದರೂ ಹೇಳಿದ್ರೆ ತೆಗೆದು ನಾಲ್ಕು ಬಾರಿಸ್ತಿದ್ದೆ ಅಂತ ಸಂಗೀತ ಹೇಳ್ತಾರೆ. ಜೈಲತ್ರ ಬಂದು ನಿಂತ್ಕೊಂಡು ಅಜಿತ್ತು ಮತ್ತೆ ಭೂಮಿ ಈ ತಾಳಿನ ಹಾಕ್ಕೊಂಡು ಹೆಂಗೆ ಹೋಗೋಕ್ಕಾಗುತ್ತೆ ಒಳಗೆ ಅಂತ ಭೂಮಿ ಯೋಚನೆ ಮಾಡಿ ಹೇಳ್ತಾ ಇರುವಾಗ ಅಜಿತು ಆ ತಾಳಿನ ಅದು ಹೆಂಗೂ ಡೂಪ್ಲಿಕೇಟ್ ಅಲ್ವಾ, ನಾನೇ ತೆಗಿತೀನಿ ಇರು ಅಂತ, ನಾನೇ ತಾಳಿ ತೆಗಿತೀನಿ ಅಂತ ಹೋಗ್ತಾ ಇರ್ತಾನೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತದೆ. Thanks for watching.